ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರಂಗನಾಥ್ ಅವರು ಪ್ಲ್ಯಾನ್ ತಕ್ಕಂತೆ ರೂಮ್ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಇಂಜಿನಿಯರ್ನ ಕರೆಸ್ತಾರೆ. ಕರೆಸಿದಾಗ ರೂಮ್ನ ಎಲ್ಲಿ ಕಟ್ಟಿಸ್ಬೇಕು ಏನು ಅಂತ ಹೇಳಿ ಎಲ್ಲ ಕೂಡ ಅಳತೆ ಕೂಡ ತಗೊಳ್ತಾ ಇರ್ತಾರೆ. ಶಾಂತಿ ಹೇಳ್ತಾರೆ, ಏನು ರೀ ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ ನೀನು ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರೋಹಿಣಿ ಕೂಡ ಕೇಳ್ತಾ ಇರ್ತಾರೆ, ಮಾವ ಏನು ಮಾಡ್ತಿದ್ದೀರಾ ಅಂದಾಗ ರೂಮ್ ಕಟ್ಟಿಸ್ಬೇಕಮ್ಮ ಅಂತ ಹೇಳ್ತಾರೆ. ಶ್ರುತಿ ಕೂಡ ರವಿ ಬಾಯಲ್ಲಿ ಮಾವ ಏನು ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ನೋಡಿದಾಗ ಎಲ್ಲ ಕೂಡ ಪ್ಲ್ಯಾನ್ ತಕ್ಕಂತೆ ಹೇಳ್ತಾರೆ. ನಾನು ಕೊಟೇಶನ್ ತೆಗಿಸ್ತೀನಿ ಸರ್, ಎಷ್ಟಾಗುತ್ತೆ ಅಂತ ಒಂದು 5 ಲಕ್ಷ ಆಗ್ಬೋದು ಅಂತ ಹೇಳಿ ಹೇಳ್ತಾರೆ. ಸರ್ 5 ಲಕ್ಷನ ನಾನು ಅರೇಂಜ್ ಮಾಡ್ತೀನಿ, ಆಮೇಲೆ ನಿಮಗೆ ಕರಿತೀನಿ ಅಂತ ಹೇಳ್ಬಿಟ್ಟು ಇಂಜಿನಿಯರ್ನ ಕಳಿಸ್ತಾರೆ. ಕಳಿಸಿದಾದ್ಮೇಲೆ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲ ರೀ ಈಗೇನು ಅರ್ಜೆಂಟು ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಶಾಂತಿ, 3 ಜನ ಮಕ್ಕಳಿಗೆ ನಾವು ಇಬ್ರಿಗೆ ಮಾತ್ರ ಸೌಲಭ್ಯ ಮಾಡಿಕೊಟ್ಟು ಒಬ್ರಿಗೆ ಮಾತ್ರ ನಾವು ಹಾಲಲ್ಲಿ ಮಲಸಿದ್ರೆ ಚೆನ್ನಾಗಿರುತ್ತಾ? ಸೂರ್ಯಂಗೂ ಮೀನಾ ಎಷ್ಟು ದಿನ ಅಂತ ಹಾಲಲ್ಲೇ ಮಲ್ಕೋತಾರೆ, ಅವ್ರಿಗೊಂದು ರೂಮ್ ಬೇಡವಾ ಅಂತ ಹೇಳಿದಾಗ, ಅಲ್ಲ ರೀ ಈಗೇನು ಅರ್ಜೆಂಟು ಅಂತ ಹೇಳಿದಾಗ, ಈಗ 5 ಲಕ್ಷ ಇವಳೇನು ಮಹಾರಾಣಿನ, ಇವಳಿಗೆ 5 ಲಕ್ಷ ಕೊಟ್ಟು ರೂಮ್ ಕೊಟ್ಟು ಅವಳಿಗೆ ಆರಾಮಾಗಿ ಮಲ್ಸೋಕ್ಕೆ ಬೇಕಂದರೆ ಅವ್ರು ಕಟ್ಟಿಸ್ಕೋತಾರೆ ಬಿಡಿ ಅಂದಾಗ, ಅಲ್ಲ ಕಣೆ, ಇಬ್ಬರು ಮಕ್ಕಳಿಗೂ ನಾವು ಎಲ್ಲ ಮಾಡಿಕೊಟ್ಟು ಒಬ್ಬರು ಮಾಡಿಕೊಟ್ಟಿಲ್ಲ ಅಂದರೆ ಹೇಗೆ ಅಂತ ಹೇಳಿದಾಗ, ನಮಗೇನು ಬೇಡ ಮಾವ ಅಂತ ಹೇಳಿ ಹೇಳ್ತಾಳೆ ಮೀನಾ. ಅಲ್ಲಮ್ಮ ನೀನು ಸುಮ್ಮನೆ ಇರು, ನಿನಗೆ ಗೊತ್ತಾಗಲ್ಲ ಅಂತ ಹೇಳಿ ಹೇಗಾದರೂ ಮಾಡಿ ಲೋನ್ ತೆಗ್ಸಿ ನಾನು ರೂಮ್ ಕಟ್ಟಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಪ್ಪ ಈಗೇನು ಮಾಡ್ತೀಯ ನೀನು ಅಂತ ಹೇಳಿ ಮನೋಜ್ ಕೇಳಿದಾಗ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಕೊಡಿ ಅಂತ ಹೇಳಿ ಹೇಳ್ತಾರೆ. ನಾವ್ಯಾಕಪ್ಪ ಕೊಡಬೇಕು ಅವ್ರ ರೂಮಿಗೆ ಅಂದಾಗ, ಅಲ್ಲ ಕಣೋ ನೀವಿರೋದು ಕೂಡ ಹಾಗೇನೆ ಅಲ್ವಾ, ನೀವು ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ನೋಡೋಣಪ್ಪ ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿ, ಅಲ್ಲ ರೀ ಏನಕ್ಕೆ ರೀ ಈಗ ಇವಳೇನು ಮಹಾರಾಣಿನ ಇವಳಿಗೆ ರೂಮ್ ಕೊಟ್ಟು ಮಲಗ್ಸೋಕ್ಕೆ ಅಂದಾಗ, ಅಲ್ಲ ಕಣೆ ಅವ್ರಿಗೊಂದು ಇವ್ರಿಗೊಂದು ಯಾಕೆ ಮಾಡ್ತೀಯ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಕೂಡ ಹೇಳ್ತಾನೆ, ಅಪ್ಪ ನಮಗೆ ಬೇಡ ಸುಮ್ಮನೆ ಇರಪ್ಪ ಅಂದಾಗ, ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಇರೋ ಸೂರ್ಯ ಅಂತ ಹೇಳಿ ಹೇಳ್ತಾರೆ. ಈ ಥರ ಎಲ್ಲ ಮಾತುಕತೆ ಆದಮೇಲೆ ನಾನು ಕಟ್ಟಿಸ್ತೀನಿ ಅಂತ ಹೇಳಿ ಹೇಳಿದಾಗ, ನಾನು ಹೇಗಾದರೂ ಮಾಡಿ ದುಡ್ಡನ್ನ ಅರೇಂಜ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾರೆ ರಂಗನಾಥ್ ಅವರು. ಅದನ್ನು ಕೇಳಿಸ್ಕೊಂಡಿರೋ ಶ್ರುತಿ ಅವ್ರ ತಾಯಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಈ ಥರ ಎಲ್ಲ ನಡೀತಾ ಇದೆ, ಮನೇಲಿ 5 ಲಕ್ಷ ಅದೇನೋ ಕಟ್ಟಿಸ್ಬೇಕಂತ ರೂಮ್ ಕಟ್ಟಿಸ್ಬೇಕಂತ ಪ್ಲ್ಯಾನಿಂಗಲ್ಲಿದೆ ಅಂದಾಗ, ಈ ಕಡೆ ಇದೇ ಒಳ್ಳೆ ಟೈಮು ಇವ್ರಿಗೆ ಜಗಳ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಶೀಲಾ ಅವ್ರದ್ದು ಗಂಡಂಗೆ, ರೀ ನನಗೊಂದು 5 ಲಕ್ಷ ಬೇಕು ಕೊಡಿ ಅಂದಾಗ, ಏನು ಶೀಲಾ ಯಾಕೆ ಅಂತ ಕೇಳ್ತಾರೆ. ಇಲ್ಲ ರೀ ನಾನು ರಂಗನಾಥ್ ಅವ್ರಿಗೆ ಕೊಡಬೇಕು ಅಂದಾಗ, ಅಲ್ಲ ಏನೇ ನಿನ್ನ ಅವ್ರೇನು ಕೇಳಿದ್ರ ಅಂದಾಗ, ಅವ್ರೇನು ಕೇಳಿಲ್ಲ ನಾನೇ ಕೊಡ್ತಾಯಿದ್ದೀನಿ ಅಂತಾರೆ. ನೀನೇನು ಬುದ್ಧಿಗಿದ್ದಿ ಇದೆಯಾ ನಿನಗೆ, ಯಾಕೆ ಕೊಡ್ತಾ ಇದೀಯ ಅಂದಾಗ, ರೀ ಅದಕ್ಕೂ ಶೀಲಾ ಹೇಳ್ತಾಳೆ, ರೀ ಅದಕ್ಕೂ ಒಂದು ಕಾರಣ ಇದೆ, ನಾನೀಗ ದುಡ್ಡು ಚೆಕ್ ತೊಗೊಂಡೋಗಿ ಕೊಡ್ತೀನಿ. ಈ ಕಡೆ ಸೂರ್ಯ ರಂಗನಾಥ್ ಅವರು ಬೇಡ ಅಂತಾರೆ. ಬೇಡ ಅಂದಾಗ ನನಗೆ ಅವಮಾನ ಆಗುತ್ತೆ. ಆಗ ಶ್ರುತಿ ಜಗಳ ಆಡ್ತಾಳೆ. ಜಗಳ ಆಡಿ ಅಳಿಯ ಮತ್ತು ಶ್ರುತಿ ಇಬ್ಬರು ಕೂಡ ಮನೆಗೆ ಬಂದಿರ್ತಾರೆ ಅಂದಾಗ, ಏಯ್ ಒಳ್ಳೆ ಐಡಿಯಾ ಕಣೆ ತಗೋ ಅಂತ ಹೇಳಿ ಚೆಕ್ ಕೊಡ್ತಾರೆ. ಅಲ್ಲಿಂದ ಚೆಕ್ ತೊಗೊಂಡು ಸೀದಾ ಮನೆಗೆ ಬರ್ತಾಳೆ ಶೀಲಾ. ಹಾಂ ಬನ್ನಿ ಬನ್ನಿ ಬೀಗ್ರೆ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಆಗ ಶಾಂತಿ ಕೂಡ ಬನ್ನಿ ಬೀಗ್ರೆ ಅಂತ ಎಷ್ಟು ದಿನ ಆದಮೇಲೆ ಬರ್ತಾಯಿದ್ದೀರಾ, ಹೌದು ಎಲ್ಲಿ ಯಜಮಾನ್ರು ಅಂದಾಗ, ಇಲ್ಲ ಅವತ್ತು ಜಗಳ ಆಯ್ತಲ್ಲ, ಅವತ್ತಿಂದ ಬರ್ತಾ ಇಲ್ಲ ಅಂದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಎಷ್ಟು ದಿನ ಅಂತ ಈ ಥರನೇ ಇರ್ತಾರೆ, ನಮ್ಮ ಬೀಗರಲ್ವ ಅವರು ಅಂದಾಗ, ಏನೋ ಸ್ವಲ್ಪ ಬೇಜಾರಿದೆ ಬಿಡಿ, ಈಗ ನಾನು ಬರ್ತಾ ಇದ್ದೀನಲ್ವಾ ಅಂತ ಹೇಳಿ ಹೇಳ್ತಾರೆ. ಸರಿ, ಕಾಫಿನ ಟೀನ ತೊಗೊಳ್ತೀರಾ ಅಂತ ಹೇಳಿ ಶಾಂತಿ ಕೇಳಿದಾಗ, ಏನು ಬಿಡ ಬೀಗ್ರೆ, ಸ್ವಲ್ಪ ಹಾಗೆ ಬಂದೆ ಅಂತ ಹೇಳಿ ಹೇಳ್ತಾರೆ. ಸರಿ, ಶ್ರುತಿ ನನಗೆ ಫೋನಲ್ಲೆಲ್ಲ ವಿಚಾರ ಹೇಳಿದ್ಲು, ಅಂದೇನೋ ರೂಮ್ ಕಟ್ಟಿಸ್ತಿದ್ರಂದೆ ಅಂದಾಗ ರಂಗನಾಥ್ ಅವರು ಹೌದು, ನಾನು ಲೋನ್ಗೆ ವಿಚಾರಿಸಿದ್ದೀನಿ, ರೂಮ್ ಕಟ್ಟಿಸ್ಬೇಕು ಅಂದಾಗ, ಹೌದಾ, ನಾನು ನಿಮ್ಮ ಮನೆಯವರೇ, ನಿಮ್ಮ ಮನೆಯವಳೊಬ್ಳು, ನನ್ನ ಕಡೆಯಿಂದನೂ ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಚೆಕ್ನ ತೆಗೆದು ಬ್ಯಾಗಿಂದ ತೆಗೆದು ತಗೊಳ್ಳಿ 5 ಲಕ್ಷ ಚೆಕ್ಕು ಅಂದಾಗ ಅಲ್ಲಿ ಶಾಂತಿ ಕೂತಿರೋಳು ಎದ್ಬಿಟ್ಟು ತಗೊಳಕ್ಕಂತ ಹೋಗ್ತಾಳೆ. ರಂಗನಾಥ್ ಅವರು ಬನ್ನಿರಿ, ಹೋ ತಗೊಳ್ಳಿ ತಗೊಳ್ಳಿ ಅಂದಾಗ ಶಾಂತಿ ಹೇಳಿದಾಗ ರಂಗನಾಥ್ ಅವರಲ್ಲೇ ಕೂತಿರ್ತಾರೆ. ಆಮೇಲೆ ರಂಗನಾಥ್ ಅವ್ರ ಮುಖ ನೋಡಿಬಿಟ್ಟು ಮತ್ತೆ ಶಾಂತಿ ಕೂತ್ಕೊಂಡ್ಬಿಡ್ತಾಳೆ. ನೋಡಿಬಿಟ್ಟು ಮನೋಜ್ ಹೇಳ್ತಾನೆ, ರೋಹಿಣಿ ನಾವೀಗ ದುಡ್ಡು ಕೊಡೋ ಹಾಗಿಲ್ವಲ್ಲ ಅಂತ ಹೇಳಿದಾಗ, ರೀ ಸುಮ್ಮನೆ ರೀ, ಸ್ವಲ್ಪ ನೋಡೋಣ ಏನಾಗುತ್ತೆ ಮುಂದೆ ಅಂತ ಹೇಳಿ ಹೇಳ್ತಾರೆ ರೋಹಿಣಿ. ಈ ಕಡೆ ಶಾಂತಿ ಬೀಗ್ರೆ ಬೇಡ ಅಂತ ಹೇಳಿದಾಗ, ಅಲ್ಲ ಬೀಗ್ರೆ ನಾವು ನಿಮ್ಮವರು ಅಂತ ಹೇಳ್ತೀರಾ, ನಮ್ಮ ಕಡೆಯಿಂದ ಒಂದು ಚಿಕ್ಕ ಹೆಲ್ಪು, ಅವತ್ತು AC ತಂದೆ ಅದನ್ನು ಬೇಡ ಅಂದ್ರಿ, ಇದನ್ನು ನೋಡಿದರೆ ದುಡ್ಡು ತಗೊಳ್ತಾ ಇಲ್ಲ ಅಂತ ಹೇಳುವಾಗಲೇ ಸೂರ್ಯ ಬರ್ತಾನೆ. ಏನು ನಡೀತಾ ಇದೆ ಇಲ್ಲಿ, ಇವ್ರು ಯಾಕೆ ಬಂದಿದ್ದಾರೆ ಇಲ್ಲಿ ಅಂತ ಹೇಳಿ ಕೇಳಿದಾಗ, ಇಲ್ಲ ಬೀಗರು ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ತಗೊಳ್ಳಿ ಅಂತ ಹೇಳಿ ಚೆಕ್ ಕೊಡೋಕೆ ಹೋದಾಗ ನಿಮ್ಮದು ದುಡ್ಡು ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಅವರು ನಾನು ಹೇಳಬೇಕು ಅಂದ್ಕೊಂಡಿದ್ದು ಅದನ್ನು ಸೂರ್ಯ ಹೇಳಿದ್ದಾನೆ ಬಿಡು ಅಂತ ಹೇಳಿ ಶಾಂತಿಗೆ ಹೇಳ್ತಾರೆ. ಸೂರ್ಯ ರವಿ ಕೇಳ್ತಾನೆ, ರವಿ ನೀನೇನಾದರೂ ದುಡ್ಡು ಕೇಳ್ದ ಅಂತ ಹೇಳಿ ಹೇಳ್ತಾರೆ. ಸೋನ್ ಪಾಪಡಿ ನೀನಾದರೂ ಕೇಳ್ದ ಅಂದಾಗ ನಾವೇನು ದುಡ್ಡು ಕೇಳಿಲ್ಲ, ಅವರೇನೋ ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದಾರೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ನಮ್ಮ ತಂದೆಯವರು ಕಷ್ಟಪಟ್ಟು ಇದು ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಇದು ನನ್ನ ಮನೆ ಕಣೋ, ನಾನು ಏನಾದರೂ ಮಾಡ್ತೀನಿ ಅಂದಾಗ ಮೀನಾ ಹೇಳ್ತಾಳೆ, ಅತ್ತೆ ಕರೆಕ್ಟ್ ನೀವು ಹೇಳಿರೋದು, ಆದರೆ ಶ್ರುತಿಗೆ ಅವ್ರದ್ದು ತಾಯಿ ಕಡೆಯಿಂದ ಏನಾದರೂ ಕೊಡಲಿ, ಮನೆ ಮಾಡಿಕೊಡ್ಲಿ, ಸೈಟ್ ಮಾಡಿಕೊಡ್ಲಿ, ಅದರಲ್ಲೇನಿದೆ ಅಂದಾಗ ಕರೆಕ್ಟು ಮೀನಾ, ನೀನು ಒಳ್ಳೆ ಪಾಯಿಂಟ್ ಹಾಕಿದೆ ಅಂತ ಹೇಳಿ ಹೇಳ್ತಾರೆ. ಓಹೋ ಬಿನ್ನಾಣ್ಗಿತ್ತಿ, ಒಟ್ಟು ನೀನು ಶ್ರುತಿನ ಹೊರಗಡೆ ಹಾಕಬೇಕು, ರೋಹಿಣಿನ ಹೊರಗಡೆ ಹಾಕಬೇಕು, ನೀನೊಬ್ಬಳೇ ಈ ಮೆರಿಬೇಕು ಅಂತ ಕೂತ್ಕೊಂಡಿದ್ಯಾ ನೀನು ಮಾಯಾಂಗಿನಿ ಅಂತ ಹೇಳಿ ಬೈತಾರೆ ಶಾಂತಿ. ಅದನ್ನು ಕೇಳಿಸ್ಕೊಂಡ ಸೂರ್ಯಂಗೆ ಕೋಪ ಬಂದು, ಏನು ಸಕ್ಕರೆ ಏನಂತ ಮಾತಾಡ್ತಿದ್ಯಾ, ಹಂಗಂದ್ರೆ ಅವ್ರ ಕಡೆಯಿಂದ ನಾವು ದುಡ್ಡಿಸ್ಕೋಬೇಕಾ ಅಂದಾಗ ಆಮೇಲೆ ಶ್ರುತಿ ಹೇಳ್ತಾಳೆ, ಏನು ಸೂರ್ಯ ಅವರೇ ಅದ್ರಲ್ಲಿ ಏನು ತಪ್ಪಿದೆ, ನಮ್ಮ ತಾಯಿಯವರೇನು ಹೆಲ್ಪ್ ಮಾಡಬೇಕು ಅಂತ ಬಂದರು ಅಂತ ಹೇಳಿದಾಗ, ಅಲ್ಲ ಇಷ್ಟು ಕೇಳಿದ್ರೇ ದುಡ್ಡು ಕೊಡಲ್ಲ ಅಂಥದ್ರಲ್ಲಿ ಹಾಗೆ ಕೊಡ್ತಾ ಅವರು ಕೇಳ್ದೇನೆ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ಶಾಂತಿ ಹೇಳಿದಾಗ, ನಮಗೆಲ್ಲ ಅವರು ಭಿಕ್ಷೆ ಭಿಕ್ಷೆ ಕೊಡ್ತಾ ಇರೋದು ಅಂತ ಹೇಳಿದಾಗ, ಏನು ಬಿಗ್ರೆ ಈ ಥರ ಮಾತಾಡ್ತಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಬಿಗ್ರೆ ರೋಹಿಣಿ ಹೇಳ್ತಾಳೆ, ಅಲ್ಲ ಸೂರ್ಯ ಅವರೇ, ಯಾವಾಗ ನೋಡಿದ್ರು ನೀವೇ ಮಾತಾಡ್ತಿದ್ರಲ್ಲ, ಈ ಮನೇಲಿ ನೀವೇ ಇರಬೇಕು, ನೀವೇ ಇದು ಮಾಡಬೇಕು, ನಮಗೆಲ್ಲ ಆಚೆ ಕಳಿಸ್ಬೇಕು ಅಂತ ಏನು ಡಿಸೈಡ್ ಮಾಡ್ಕೊಂಡಿದ್ದೀರಾ? ನನ್ನ ಗಂಡ ಈ ಮನೇಲಿ ದೊಡ್ಡವರು, ಅವರಿಗಂತ ಒಂದು ಮರ್ಯಾದೆ ಇಲ್ಲ, ಅವ್ರು ಮಾತಾಡಬೇಕು ಅಂತ ಇಲ್ಲ, ಯಾವಾಗ ನೋಡಿದ್ರು ನಿಮ್ಮ ಡಿಸಿಷನ್ನೇ ಆಗಬೇಕಾ ಅಂತ ಹೇಳಿ ಈ ಕಡೆ ರೋಹಿಣಿ ಮಾತಾಡ್ತಾಳೆ. ಮನೋಜ್ ಕೂಡ, ನಾನು ಈ ಮನೆ ದೊಡ್ಡ ಮಗ, ನಾನು ನನ್ನ ಡಿಸಿಷನ್ನೇ ಫೈನಲ್, ಯಾವಾಗ ನೋಡಿದ್ರು ನಿಂದ ಡಿಸಿಷನ್ ಇರಬೇಕಾ ಈ ಮನೆಯಲ್ಲಿ, ನೀನು ನಿನ್ನ ಹೆಂಡತಿ ಇಬ್ಬರೇ ಇರಬೇಕಾ ಅಂತ ಹೇಳಿದಾಗ, ನಾನು ಯಾವಾಗಲೂ ಆ ಥರ ಹೇಳಿದೆ ನಿನಗೆ ಅಂತ ಇಬ್ಬರು ಕೂಡ ಒಬ್ರಿಗೊಬ್ರು ಕಾಲರ್ ಪಟ್ಟಿ ಇಟ್ಕೊಂಡು ಜಗಳ ಆಡ್ತಾ ಇರ್ತಾರೆ. ಒಬ್ರ ಮೇಲೆ ಒಬ್ಬರು ಬಿದ್ದು ಇಬ್ಬರು ಕೂಡ ಜಗಳ ಆಡ್ಕೊಂಡು ಸೂರ್ಯ ಚೆನ್ನಾಗಿ ಮನೋಜ್ಗೆ ಹೊಡಿತಾ ಇರ್ತಾನೆ. ಅಲ್ಲಿ ಎಲ್ಲರೂ ಕೂಡ ಬಿಡಿಸ್ತಾರೆ. ಬಿಡಿಸಿದಾದ್ಮೇಲೆ ರಂಗನಾಥ್ ಅವ್ರು ಹೇಳ್ತಾರೆ, ಬಂದಿರೋ ಬೀಗರ ಮುಂದೆ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಿದ್ರಲ್ಲ ಇಬ್ಬರು ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇಲ್ಲಿ ಅವ್ರು ಹೇಳಿದ ತಕ್ಕಂತೆ ಆಗ್ತಾ ಇದೆ ಬಿಡಪ್ಪ, ಅವ್ರು ಪ್ಲ್ಯಾನ್ ಮಾಡ್ಕೊಂಬಂದಿದ್ರಲ್ಲ ಅದೇ ರೀತಿ ಆಗ್ತಾ ಇದೆ ಬಿಡು, ಅವರಿಗೆ ಖುಷಿ ಆಗಿರ್ಬೋದು ಈಗ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಅದನ್ನು ಕೇಳಿಸ್ಕೊಂಡು ಶ್ರುತಿ, ಏನು ಸೂರ್ಯ ಅವರೇ ಆ ಥರ ಮಾತಾಡ್ತಿದ್ದೀರಾ, ಏನೋ ನಮ್ಮಮ್ಮ ನನ್ನ ಹೆಲ್ಪ್ ಮಾಡಬೇಕು ಅಂತ ಬಂದರು ಅದಕ್ಕೆ ಈ ಥರ ಮಾತಾಡೋದು ಅಂದಾಗ, ಶ್ರುತಿ ನೀನು ಸುಮ್ಮನೆ ಇರು, ನನಗೆ ತಾನೇ ಮಾತಾಡ್ತಾ ಇರೋದು, ನೀನು ಮಾತಾಡಬೇಡ ಸುಮ್ಮನೆ ಇರು. ಅಲ್ಲ ಬೀಗ್ರೆ, ನಾನು ಹೆಲ್ಪ್ ಮಾಡಿದ ತಪ್ಪ, ನಾನು ಬಂದಿರೋದು ತಪ್ಪ, ಈಗ ನಾನು ಇನ್ಮೇಲೆ ಬರಲ್ಲ ನಿಮ್ಮ ಮನೆಗೆ ಅಂತ ಹೇಳಿ ಈ ಕಡೆ ಜೋರು ಜೋರಾಗಿ ಗಲಾಟೆ ಮಾಡ್ತಾ ಇರ್ತಾರೆ ಶೀಲಾ. ಅದನ್ನು ಕೇಳಿಸ್ಕೊಂಡು ಶಾಂತಿ, ಈಗ ಖುಷಿ ಆಯ್ತಾ ನಿಮ್ಮ ಗಂಡ ಹೆಂಡತಿಗಿಬ್ರಿಗೂ ಸಂತೋಷ ಆಯ್ತಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಶ್ರುತಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.